ದುಡ್ಡು ಕೊಡಿ ಕೊಡಿ ಅಮ್ಮ ಅಂತಂದರು ಸಹ. ಅದಕ್ಕೆ ನನ್ನ ಹತ್ರ ಇಲ್ಲ, ಇವಾಗ 1 ರೂಪಾಯಿನೂ ಇಲ್ಲ ಅಂತ ನಾನು ಹೇಳ್ದೆ ಸಹ. ಅದಕ್ಕೆ ನಿಮ್ಮ ಮಗ ಸೊಸೆ ಅವ್ರು ಕೊಡ್ದೇನೆ ನಾನು ಎಲ್ಲಿ ಕೊಡೋಕ್ಕಾಯ್ತದೆ ಸಹ? ಅವ್ರು ಗೇದ್ ಕೊಟ್ಟಿರ್ತಾನೆ, ನಾನು ಮನೇಲಿರೋಳು, ನಾನೇನು ಕಂಬಳ ಕೂಲಿಗೆ ಹೋಯ್ತೀನ? ಅವ್ರು ಕೊಟ್ಟಿರ್ತಾನೆ ನಾನು ಕಟ್ಟೋದು ಅಂತ ನಾನು ಹೇಳ್ದೆ ಸಹ. ಅದಕ್ಕೆ ಅದೆಲ್ಲ ನನಗೆ ಗೊತ್ತಿಲ್ಲ ಕಣಮ್ಮ, ನೀ ಏನಾರ ಮಾಡು, ನನಗೆ ದುಡ್ಡು ಬೇಕೇಬೇಕು ಅಂತಂದರು ಸಹ. ಅದಕ್ಕೆ ನಾನು ಏನಾರು ಮಾಡು ಅಂದ್ರೆ ನಾನು ಏನು ಮಾಡಲಿ ಸಹ? ಅವ್ರು ಕೊಡ್ದೇನೆ ನಾನು ಎಲ್ಲಿ ಕಟ್ಟೋಕ್ಕಾಗೋದು ಹೇಳಿ ಸಹ ಅಂತಂದೆ. ಇಲ್ಲ, ನನಗೆ ಆಗಲೇಬೇಕು, ನಾನು ಕೊಡಲೇಬೇಕು ಅಂತ ಹೇಳಿದ್ರು. ನೀವೇನೇ ಮಾಡಿದ್ರು, ಎಷ್ಟು ಹಿಂಸೆ ಕೊಟ್ಟರು ನನ್ನ ಹತ್ರ 1 ರೂಪಾಯಿನೂ ಇಲ್ಲ ಅಂತ ನಾನು ಸುಮಾರು ಅವರೊಂದಿಗೆ ವಾದ ಮಾಡಿದೆ. ವಾದ ಮಾಡಿ ಆಮೇಲೆ ಸರಿ ಅಂದ್ಬಿಟ್ಟು ನಾಳೆ ಭಾನುವಾರ ಅಲ್ಲ, ಸೋಮವಾರ ಬರ್ತೀನಿ ಅಂತ ಹೋದರು ಸಹ. ಮಾಂಗಲ್ಯ ಅದಲ್ಲ, ಅದನ್ನು ಬಿಚ್ಕೊಬಪ್ಪ, ನಾನು ಅಡ ಮಡಗ್ಬಿಟ್ಟು ನಾನು ಎಲ್ಲರೂ ಅವ್ರಿಗೆ ಕಟ್ತೀನಿ, ಮಾನ ಉಳ್ಕೊಳ್ಳಿ, ಮಾನ ಮರ್ಯಾದೆ ಹೋಯ್ತದೆ ಅಂತ ನಾನು ಹೇಳ್ದೆ ಸಹ. ಅಲ್ಲಿ ಪುರಿಗಲ್ಲಿಗೆ ಹೋಗಿ ಅವರು ನಮ್ಮ ಸೊಸೆ ಅಕ್ಕನೇ ಸಹ, ಅವರು ಕೆಲ್ಸಕ್ಕೆ ಹೋಗಿದ್ರೇನೋ. ಆವಾಗ ಪಾಪು ಕರ್ಕೊಂಡೋಗಿ, ಬಾ ಎಲ್ಲಿದ್ದರು ನಿಮ್ಮ ಮಮ್ಮಿ ಎಲ್ಲಿದ್ದರು ತೋರಿಸು, ನಿಮ್ಮ ಮಮ್ಮಿಗೆ ಉಗಿಬಾರ್ದ ಕ್ಯಾಕರಿಸಿ, ನಿಮ್ಮ ಅಜ್ಜಿಗೆ ಉಗಿಬಾರ್ದ ಕ್ಯಾಕರಿಸಿ, ಮಕ್ಕ ಉಗಿಬಾರ್ದ, ಸಂಘ ಕಟ್ಟು ಅಂತ ಹೇಳ್ಬಾರ್ದ ಅಂತ ಆ ಪಾಪುಗೆ ಹಿಂಸೆ ಕೊಟ್ಟು ಅದನ್ನು ಕುಂಡಿಸ್ಕೊಂಡು ಅದು ಹೋಯ್ತಿರೋದಕ್ಕೆ ಬೇರೆ ಪಕ್ಕದವ್ರೇನೋ ಅದೇನೋ ಒಂದ್ಗೆ ಹೋಗಿದ್ದರಂತೆ ಸಹ.